Hello friends, welcome to Sharu Aduge Recipe. ನಾನಿವತ್ತು ಅರ್ಧ kg ಬೇಸನ್ ಹಿಟ್ಟಿಂದ ಮಿನಿಮಮ್ 40ರಿಂದ 50 ಬೂಂದಿ ಲಾಡು ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಪರ್ಫೆಕ್ಟ್ ಅಳತೆಯಿಂದ ಮಾಡಿದರೆ ಯಾವುದೇ ರೀತಿ ಹಾಳಾಗಲ್ಲ. ಸೊ ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬ ಈಸಿಯಾಗಿ ಪರ್ಫೆಕ್ಟಾಗಿ ಈ ಲಾಡುನ ಮಾಡ್ಬೋದು. ನಾನಿಲ್ಲಿ ಅರ್ಧ kg ಬೇಸನ್ ಹಿಟ್ಟನ್ನ ಪ್ಯಾಕೆಟ್ ತೊಗೊಂಡಿದ್ದೀನಿ. ನೀವು ಲೂಸ್ ತೊಗೊಂಡ್ರು ಅಥವಾ ಪ್ಯಾಕೆಟ್ ತೊಗೊಂಡ್ರು ಈ ರೀತಿ ಒಂದು ಸಲ ಜಲ್ಲಡಿ ಮಾಡೋದ್ರಿಂದ ಅದ್ರ ಒಳಗಡೆ ಏನಾದರೂ ಇದ್ದರೆ ಕ್ಲೀನಾಗಿ ಹೋಗುತ್ತೆ, ಹಿಟ್ಟು ಕೂಡ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಈ ರೀತಿ ಜಲ್ಲಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಮಾಡ್ಕೊಂಡಿರೋ ಹಿಟ್ಟನ್ನು ಈ ರೀತಿ ಒಂದು ಬೌಲ್ಗೆ, ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಹಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡ್ಮೇಲೆ ಬೂಂದಿ ಲಾಡು ಮಾಡೋದಕ್ಕೆ ಎಷ್ಟು ಪರ್ಫೆಕ್ಟಾಗಿ ತಿಕ್ನೆಸ್ ಆಗಬೇಕು ಆ ತಿಕ್ನೆಸ್ಸಾಗಿ ಹಿಟ್ಟನ್ನು ಕಲಿಸ್ಕೋಬೇಕು. ಅಂದರೆ ಒಂದು ದೋಸೆ ಹಿಟ್ಟು ಥರ, ಬಟರ್ ಥರ ನಾವಿಲ್ಲಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿನಲ್ಲಿ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ಒಂದೇ ಸಲ ನೀರು ಹಾಕ್ಕೋಬಾರ್ದು, ನೀರು ಜಾಸ್ತಿನೂ ಹಾಕ್ಬೋದು, ಕಡಿಮೆನೂ ಆಗ್ಬೋದು. ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೋಡಿ ಈ ರೀತಿನಲ್ಲಿ ಒಂದು ದೋಸೆ ಹಿಟ್ಟು ಬಟರ್ ಯಾವ ರೀತಿ ಆಗುತ್ತೆ ಆ ರೀತಿನಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಹಾಗೆ ಇನ್ನೊಂದು ಕಡೆ ನಾನೊಂದು ಬಾಣಲಿನಲ್ಲಿ ಎಣ್ಣೆ ಕೂಡ ಕಾಯೋದಕ್ಕೆ ಇಟ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ 1 ಲೀಟ್ರು ಆಯಿಲ್ನ ನಾನು ಹಾಕ್ಕೊಳ್ತಾ ಇದ್ದೀನಿ ಬೂಂದಿ ರೆಡಿ ಮಾಡ್ಕೊಳ್ಳೋದಕ್ಕೆ. ಎಣ್ಣೆ ಸ್ವಲ್ಪ ಚೆನ್ನಾಗಿ ಕಾದ್ಮೇಲೆ ಈ ರೀತಿನಲ್ಲಿ ಒಂದು ಜಾರ್ ತೊಗೊಂಡು, ತೂತಾಗಿರೋಂಥ ಜಾರ್, ಹಪ್ಪಳ ಸಂಡಿಗೆ ಮಾಡೋದಕ್ಕಿರುತ್ತಲ್ವ ನಿಮ್ಮ ಮನೇಲಿ, ಸೊ ಆ ಥರ ಜಾರಲ್ಲಿ ನಾನು ಈ ರೀತಿನಲ್ಲಿ ಮೇಲೆ ಹಿಟ್ಟು ಹಾಕ್ಕೊಂಡು ಈ ರೀತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಬೂಂದಿನ. ಫಸ್ಟ್ ಟೈಮ್ ಮಾಡೋರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡಿ. ಆಲ್ರೆಡಿ ಮಾಡಿ ಅನುಭವ ಇದ್ದು ಡಿಫ್ರೆಂಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನೀವು ಬೇಕಾದ್ರೆ ಸ್ವಲ್ಪ ಜಾಸ್ತಿನೇ ಹಿಟ್ಟನ್ನು ಹಿಂದಿಂದಲೇ ಹಾಕ್ಕೊಂಡು ಕೂಡ ಬೂಂದಿನ ರೆಡಿ ಮಾಡ್ಕೋಬೋದು. ಇದು ಸಪ್ಪೆ ಬೂಂದಿ, ಇದರಲ್ಲಿ ಯಾವುದೇ ರೀತಿ sweet ಆಗಲಿ ಸಾಲ್ಟ್ ಆಗಲಿ ಇರಲ್ಲ. ಸೊ ಹಾಗಾಗಿ ಇದು ಸಪ್ಪೆ ಬೂಂದಿ. ಫಸ್ಟು ಈ ರೀತಿನಲ್ಲಿ ರೆಡಿ ಮಾಡ್ಕೊಂಡು ಆಮೇಲೆ sweet ಬೂಂದಿಯಾಗಿ ಕನ್ವರ್ಟ್ ಮಾಡ್ಕೋಬೇಕು. ನೋಡಿ ಇವಾಗ ಬೂಂದಿ ರೆಡಿ ಆಗಿದೆ. ಸೊ ಇದನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ. ಹೀಗೆ ಸ್ವಲ್ಪ ಸ್ವಲ್ಪ ಆಗಿ ಎಲ್ಲ ನಾವು ರೆಡಿ ಮಾಡ್ಕೊಂಡಿರೋ ಒಂದು ಬಟರ್ನ ಈ ರೀತಿನಲ್ಲಿ ಬೂಂದಿ ಮಾಡ್ಕೊಂಡು ಒಂದು ಬೌಲ್ಗೆ ಹಾಕ್ಕೋಬೇಕು. ಸೊ ಇವಾಗ ಸಪ್ಪೆ ಬೂಂದಿ ರೆಡಿ ಆಗಿದೆ. ನಾನು ಆ ಗ್ಲಾಸ್ ಅಳತೆನಲ್ಲಿ ಅರ್ಧ kgಗೆ 2 ಗ್ಲಾಸಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಸೊ ಅಂದರೆ ಕಾಲು kgಗೆ 1 ಗ್ಲಾಸಷ್ಟು ಸಕ್ಕರೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದೆಳೆ ಪಾಕ ಬರೋವರೆಗೂ ಸಕ್ಕರೆನ ಬೇಯಿಸ್ಕೋಬೇಕು. ಈ ಪಾಕಕ್ಕೆ ನಾವು ಬೂಂದಿ ಲಾಡು ಮಾಡ್ತಾ ಇರೋದ್ರಿಂದ ಒಂದು 2ರಿಂದ 3 ಲವಂಗ ಹಾಗೆ ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಶಿನ, ಇದು ಕಲರ್ಗೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಇನ್ನೂ ಪ್ರಸಾದದ ಥರ ಘಮ ಬರಬೇಕು ಅಂದರೆ ನೀವು ಚಿಟಿಗೆಯಷ್ಟು ಕರ್ಪೂರ ಕೂಡ ಹಾಕ್ಕೋಬೋದು. ಇದೊಂದು ಸಿಂಪಲ್ ಟಿಪ್ಸು. ಅದಕ್ಕೆ ದೇವಸ್ಥಾನಗಳಲ್ಲೆಲ್ಲ ಪ್ರಸಾದದ ಫ್ಲೇವರ್ ಏನಕ್ಕೆ ಬರುತ್ತೆ ಅಂದರೆ ಅವರು ಲೈಟಾಗಿ ಕರ್ಪೂರನ ಮಿಕ್ಸ್ ಮಾಡ್ತಾರೆ. ಸೊ ಹಾಗಾಗಿ ನಾನು ಇಲ್ಲಿ ಕರ್ಪೂರನ ಹಾಕ್ಕೊಳ್ತಾ ಇದ್ದೀನಿ. ಇದು ಕಂಪ್ಲೀಟ್ಲಿ ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ.
ಈಗ ಸಕ್ಕರೆ ಎಲ್ಲ ಕರಗಿ ಒಂದೆಳೆ ಪಾಕ ಬರೋ ತನಕ ಬಿಟ್ಕೋಬೇಕು. ಜಸ್ಟ್ ಒಂದೆಳೆ ಪಾಕ ಬಂದರೆ ಸಾಕು, ಬೂಂದಿ ಲಾಡುಗೆ ಪಾಕ ರೆಡಿ ಆಗುತ್ತೆ. ನೋಡಿ, ಇವಾಗ ಒಂದೆಳೆ ಪಾಕ ಬಂದಿದೆ. ಅದಕ್ಕಾಗಿ ನಾನು ರೆಡಿ ಮಾಡಿ ಇಟ್ಕೊಂಡಿರೋಂಥ ಬೂಂದಿನ ಪಾಕಕ್ಕೆ ಸೇರಿಸ್ತಾ ಇದ್ದೀನಿ. ಹೀಗೆ ಚೆನ್ನಾಗಿ ಒಂದರಿಂದ ಒಂದೆರಡು ರೌಂಡು ಒಂದು 5 ಮಿನಿಟ್ಸ್ ಲೋ ಫ್ಲೇಮಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಸೊ ಇಲ್ಲಿಗೆ ಸಿಹಿ ಬೂಂದಿ ರೆಡಿ ಆದಂಗೆ. ಹಾಗೆ ಬೂಂದಿ ಲಾಡಿಗೆ ನಾವು ಗೋಡಂಬಿ ದ್ರಾಕ್ಷಿನ ತುಪ್ಪದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ನಾನು ಚಿಕ್ಕ ಬಾಣಲಿ ತೊಗೊಂಡು ಒಂದು 5ರಿಂದ 6 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಗೋಡಂಬಿ ಮತ್ತು ದ್ರಾಕ್ಷಿ ಹಾಕ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಇನ್ನೊಂದು ಕಡೆ ಬೂಂದಿ, ಸಿಹಿ ಬೂಂದಿನ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಸ್ವಲ್ಪ ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಪುಡಿ ಮಾಡ್ಕೊಳ್ಳೋದಕ್ಕೆ. ಉಂಡೆ ಕಟ್ಟಬೇಕಾದ್ರೆ ಒಂದು ಸ್ಟ್ರಕ್ಚರ್ ಚೆನ್ನಾಗಿ ಬರಲಿ ಅಂತೇಳಿ ಸ್ವಲ್ಪ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ಕೂಡ ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಬೇಕಿದ್ರೆ ಪುಡಿ ಮಾಡ್ಕೋಬೋದು, ಇಲ್ಲಾಂದರೆ ಹಾಗೇ ನೀವು ಉಂಡೆ ಕಟ್ಕೋಬೋದು. ಹಾಗೆ ಇನ್ನು ಮಿಕ್ಕಿರೋ ಸಿಹಿ ಬೂಂದಿಗೆ ನಾವು ತುಪ್ಪದಲ್ಲಿ ಫ್ರೈ ಮಾಡಿ ಇಟ್ಕೊಂಡಿರೋವಂಥ ಗೋಡಂಬಿ ದ್ರಾಕ್ಷಿ ಮತ್ತು ಅದೇ ತುಪ್ಪನ ಅದಕ್ಕೂ ಕೂಡ ಸೇರಿಸ್ಕೋಬೋದು. ನಾನು ಸೇರಿಸ್ಕೊಳ್ತಾ ಇದ್ದೀನಿ, ಹಾಗಾಗಿ ನೀವು ಕೂಡ ಸೇರಿಸ್ಕೊಳ್ಳೋಕೆ ಇಷ್ಟ ಇದ್ದರೆ ಸೇರಿಸ್ಕೋಬೋದು. ಹಾಗೆ ಒಂದು ರೌಂಡ್ ಗ್ರೈಂಡ್ ಮಾಡ್ಕೊಂಡಿರೋವಂಥ ಸಿಹಿ ಬೂಂದಿ ಪೇಸ್ಟ್ ಕೂಡ ಅದಕ್ಕೆ ಹಾಕ್ಕೊಂಡ್ರೆ ಸಿಹಿ ಬೂಂದಿ ಇವಾಗ ಲಾಡು ಮಾಡೋದಕ್ಕೆ ರೆಡಿಯಾಗಿದೆ. ಸೊ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಸಿಹಿ ಬೂಂದಿನ ನೀವು ಲಾಡು ಶೇಪ್ಗೆ ಕಟ್ಕೋಬೋದು. ಎಲ್ಲ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಉಂಡೆ ಕಟ್ಕೋಬೇಕು. ನಾನಿದು ಇಷ್ಟು ಉಂಡೆ ಕಟ್ಟಿದಾಗ ಮಿನಿಮಮ್ 40ರಿಂದ 50 ತನಕನೂ ಕೂಡ ಆಗಿತ್ತು. ಸೊ ಹಾಗಾಗಿ ನೀವು ಅರ್ಧ kg ಬೇಸನ್ ಹಿಟ್ಟಿಂದ, ಅಂದರೆ ಕಡಲೆ ಹಿಟ್ಟಿಂದ ಮಿನಿಮಮ್ 40ರಿಂದ 50 ಸಿಹಿ ಬೂಂದಿ ಲಾಡುನ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಕೈಗೊಂದು ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆ ಹಾಕ್ಕೊಂಡು ಉಂಡೆ ಕಟ್ಕೊಳ್ಳಿ.
ಸೊ ಇಷ್ಟೇ ಸಿಂಪಲ್ ಫ್ರೆಂಡ್ಸ್, ಇದನ್ನು ಯಾರು ಬೇಕಾದ್ರೂ ಮಾಡ್ಬೋದು. ಫಸ್ಟ್ ಟೈಮ್ ಮಾಡೋರು ಕೂಡ ಅಳತೆ ತಪ್ಪದೆ ಮಾಡಿದರೆ ನಿಮಗೂ ಕೂಡ ಸಿಹಿ ಬೂಂದಿ ಲಾಡು ಮಾಡೋದು ತುಂಬ ಈಸಿನೇ. ಸೊ ಇನ್ನೂ ಯಾರ್ಯಾರು Sharu Aduge Recipe ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. And thank you so much for watching.